ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಗೊಂಬೆ ಆಟಿಕೆ ಕಲಿಕೋಪಕರಣಗಳು ಮಕ್ಕಳಲ್ಲಿ ಕಲಿಕಾಸಕ್ತಿ ಹೆಚ್ಚಿಸುತ್ತವೆ, ಬಿಇಒ ಎಎನ್ ಪ್ಯಾಟಿ ಅಭಿಪ್ರಾಯ. ಎಸ್ ವೀಕ್ಷಕರೇ, ಮಕ್ಕಳು ಆಟದ ಮೂಲಕ ಪಾಠ ಕಲಿಯಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಅನೇಕ ರಚನಾತ್ಮಕ ಯೋಜನೆಗಳನ್ನು ಹಮ್ಮಿಕೊಂಡು ಜಾರಿಗೊಳಿಸುತ್ತಿದೆ. ಅದರಲ್ಲಿ ಗೊಂಬೆ ಆಟಿಕೆ ಆಧಾರಿತ ಪಾಠೋಪಕರಣಗಳ ಪ್ರದರ್ಶನ ಕೂಡ ಒಂದಾಗಿದೆ. ಈ ಕಲಿಕೋಪಕರಣಗಳಿಂದ ಮಕ್ಕಳು ಕೇಳಿ ತಿಳಿದು ಮಾಡಿ ನಲಿಯುತ್ತಾ ಕಲಿಕಾಸಕ್ತಿ ಬೆಳೆಸಿಕೊಳ್ಳುತ್ತವೆ ಎಂದು ಬೈಲಹೊಂಗಲ ಬಿಇಒ ಎಎನ್ ಪ್ಯಾಟಿಯವರು ಹೇಳಿದರು. ಬೈಲಹೊಂಗಲ ತಾಲೂಕಿನ ದೊಡವಾಡ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಬುಡರಕಟ್ಟಿ ಕ್ಲಸ್ಟರ್ ಮಟ್ಟದ ಶಾಲೆಗಳಲ್ಲಿ ಒಂದರಿಂದ ಮೂರನೇ ತರಗತಿ ಬೋಧಿಸುವ ಶಿಕ್ಷಕ ಶಿಕ್ಷಕಿಯರಿಗಾಗಿ ಮಂಗಳವಾರ ಆಯೋಜಿಸಲಾಗಿದ್ದ ಗೊಂಬೆ ಆಟಿಕೆ ಆಧಾರಿತ ಪಾಠೋಪಕರಣ ಪ್ರದರ್ಶನ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಲೆಯ ಅಭಿವೃದ್ಧಿಗೆ ದೇಣಿಗೆ ನೀಡಿದ ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯ ಸಂಗಯ್ಯ ದಾಬಿ ಮಠರನ್ನ ಇದೇ ವೇಳೆ ಸತ್ಕರಿಸಿ ಗೌರವಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷ ಮೈಲಾರ್ ಉಪ್ಪಿನ ಅಧ್ಯಕ್ಷತೆ ವಹಿಸಿದ್ದರು. ಸದಸ್ಯರಾದ ಅಡಿವಪ್ಪ ಮುದನ್ನವರ್, ಅಬ್ದುಲ್ ಸಾಬ್ ಗರಗದ್ ಇದ್ದರು. ಸಿಆರ್ಪಿಗಳಾದ ಬಿಜಿ ಟಕ್ಕಾಯಿ, ಎಸ್ಪಿ ಸಂಗನಗೌಡರ್ ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕ ಟಿಬಿ ಶಹಾಪುರ್ ಸ್ವಾಗತಿಸಿದರು. ಸಿಆರ್ಪಿಗಳಾದ ರಾಜು ಹಕ್ಕಿ ಹಕ್ಕಿ ನಿರೂಪಿಸಿದರು. ರವೀಂದ್ರ ತುರುಮರಿ ವಂದಿಸಿದರು. ಬುಡರಕಟ್ಟಿ ವಲಯದ ಎಲ್ಲ ಶಾಲೆಗಳ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದ್ದರು. Bureau report, N K News, Dodawad.